ಮಳೆಗಾಲ ಶುರುವಾದರೆ ನಮ್ಮ ಹಾಸನ ಯಾವ ಸ್ವರ್ಗಕ್ಕೂ ಕಮ್ಮಿ ಇಲ್ಲ ಅನ್ನೋ ಮಾತನ್ನ ನೀವು ನಂಬ್ತೀರಾ? ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Living with Dakshitha. ನಾನು ನಿಮ್ಮ ಪ್ರೀತಿಯ ಹಾಸನದ ಹುಡುಗಿ ದಕ್ಷಿತಾ. ನೀವೆಲ್ಲರೂ ನನ್ನ ಡೈಲಿ ಲೈಫ್ನ ಹಾಗೆ ಇನ್ಸ್ಟಾಗ್ರಾಮಲ್ಲಿ ನನ್ನ ಸ್ಟೋರಿ ಅಪ್ಡೇಟ್ಸ್ನೆಲ್ಲ ನೋಡೋದ್ರಿಂದ ನನ್ನ ಡೈಲಿ ಶೆಡ್ಯೂಲ್ ಹಾಗೆ ರುಟೀನ್ ಎಷ್ಟು ಬ್ಯುಸಿ ಇರುತ್ತೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಹಾಗಾಗಿ ವೀಕೆಂಡ್ ಸಿಗೋ ಒಂದು ದಿನಾನ ನಾನು ಫುಲ್ ಫಿಲ್ ಆಗಿ ಎಂಜಾಯ್ ಮಾಡಬೇಕು ಅಂತ ಪ್ರತಿ ವೀಕು ಡಿಸೈಡ್ ಮಾಡ್ಕೋತೀನಿ. ಅದೇ ಥಾಟ್ನ ತಲೆಯಲ್ಲಿ ಇಟ್ಕೊಂಡು ನಾನು ಈ ವೀಕೆಂಡ್ ಹೊರಟಿದ್ದು ಒಂದು ವಿಶಾಲವಾದ ಜಾಗಕ್ಕೆ. ನಾನಿವತ್ತು ಹೋಗ್ತಿರೋದು ಹಾಸನ ಜಿಲ್ಲೆಯ ಅರ್ಕಲ್ಗೂಡು ತಾಲೂಕಿನ ಗೊರೂರಿಗೆ. ಹೌದು, ನೀವು ಗೆಸ್ ಮಾಡ್ತಿರೋದು ಕರೆಕ್ಟಾಗೇ ಇದೆ. ನಾನಿವತ್ತು ಹೋಗ್ತಿರೋದು ಗೊರೂರ್ ಡ್ಯಾಮಿಗೆ, ಹೇಮಾವತಿ ಜಲಾಶಯಕ್ಕೆ. ಹೇಮಾವತಿ ನದಿ ಕಾವೇರಿಯ ಉಪನದಿಯಾಗಿದ್ದು ಇದನ್ನ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಆರಂಭ ಮಾಡಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಪೂರ್ಣ ಮಾಡ್ತಾರೆ. ಈ ಡ್ಯಾಮ್ ನ ನೋಡ್ಬೇಕಂದ್ರೆ ಎಂಟ್ರೆನ್ಸ್ ಇಂದಾನೆ ಒಂದು two to two point five kilometres ಅಷ್ಟು ವಾಕ್ ಮಾಡ್ಕೊಂಡು ಒಳಗ್ ಹೊರಗೂ ಹೋಗ್ಬೇಕಾಗುತ್ತೆ. ಮಳೆಗಾಲದಲ್ಲಿ ನೀರಿನ ಒತ್ತಡ ಜಾಸ್ತಿ ಆದಾಗ ಈ ಡ್ಯಾಮ್ ಅಲ್ಲಿ ನೀರನ್ನ ಬಿಡ್ತಾರೆ. ಸೊ ಅದನ್ನ ನೋಡಕ್ಕೆ ಹಾಸನಿನ ಜನ ಮತ್ತೆ ಹಾಸನ್ ಸುತ್ತಮುತ್ತ ಇರೋ ಜನ ತುಂಬಾನೇ ಆಸೆಯಿಂದ ಬರ್ತಾರೆ. ಆಕ್ಚುಲಿ ಇಲ್ಲಿ ಗವರ್ಮೆಂಟ್ ವ್ಯವಸ್ಥೆನ ನಾವು ತುಂಬಾನೇ ಅಪ್ರಿಶಿಯೇಟ್ ಮಾಡಬೇಕು, ಯಾಕಂದ್ರೆ ಸುತ್ತಮುತ್ತ ಜಾಗನ ತುಂಬಾನೇ ಕ್ಲೀನ್ ಆಗಿ ಇಟ್ಕೊಂಡಿದ್ದಾರೆ. ಹಾಗೆ ಸಾರ್ವಜನಿಕರಿಗೆ ಅಂತ ಪಾರ್ಕಿಂಗ್ ವ್ಯವಸ್ಥೆ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೇಫ್ಟಿಗೆ ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಅಲ್ಲಲ್ಲಿ ಡ್ಯೂಟಿಗೆ ನಿಂತಿದ್ದಾರೆ. ಇನ್ನು ಈ ಡ್ಯಾಮ್ ನ ಎತ್ತರ ಐವತ್ತೆಂಟು ಪಾಯಿಂಟ್ ಐದು ಮೀಟರ್ ಇದ್ರೆ ಈ ಡ್ಯಾಮ್ ನ ಉದ್ದ ನಾಲ್ಕು ಪಾಯಿಂಟ್ ಏಳು ಕಿಲೋಮೀಟರ್ ಇದೆ. ಇನ್ನು ಈ ಡ್ಯಾಮ್ ನ ರೈತರಿಗೆ ನೀರಾವರಿಗೆ ಹಾಗೆ ಕುಡಿಯೋ ನೀರಿಗೆ, ಇನ್ನು ವಿದ್ಯುತ್ ಉತ್ಪಾದನೆಗೆ ಮತ್ತೆ ಟೂರಿಸ್ಟ್ ಪ್ಲೇಸ್ ಆಗಿ ಆಗ್ಲಿ ಅಂತ ಈ ಡ್ಯಾಮ್ ನ ಕಟ್ಟಿದ್ದಾರೆ. ನಾನಂತೂ ಈ ವೀಕೆಂಡ್ ಸಖತ್ ಮಜಾ ಮಾಡಿದೆ. ಡ್ಯಾಮ್ ನೀರ್ನ ಕ್ಲೋಸ್ ಮಾಡೋ ಮುಂಚೆ ನೀವೆಲ್ಲ ಹೋಗಿ ವಿಸಿಟ್ ಮಾಡೋದನ್ನ ಮರಿಬೇಡಿ. ನಾನ್ ಹೊರಡೋಕ್ ಮುಂಚೆ ಒಂದ್ ಮಾತು, ನಮ್ ಸುತ್ತಮುತ್ತಲಿನ ಪರಿಸರನ ನೀಟಾಗಿ ಇಟ್ಕೊಳ್ಳೋದು ಬರೀ ಅಲ್ಲಿ ಅವ್ರ ರೆಸ್ಪಾನ್ಸಿಬಿಲಿಟಿ ಅಲ್ಲ, ನಮ್ ರೆಸ್ಪಾನ್ಸಿಬಿಲಿಟಿ ಕೂಡ ಆಗಿರುತ್ತೆ. ಇಷ್ಟನ್ನ ಹೇಳ್ತಾ ನನ್ನ ವೀಕೆಂಡ್ ಕತೆನ ನಿಮ್ ಜೊತೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮತ್ತಷ್ಟು ವಿಡಿಯೋಗೋಸ್ಕರ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬಾಯ್ ಬಾಯ್.